29/8/2025ರಂದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಜಿಲ್ಲಾ ಪಂಚಾಯತ್ ಬೆಳಗಾವಿ ತಾಲೂಕು ಪಂಚಾಯತ್ ಮೂಡಲಗಿ ತಾಲೂಕು ಸಂಜೀವಿನಿ ಅಭಿಯಾನ ಘಟಕ ಮೂಡಲಗಿ ಹಾಗೂ ಗ್ರಾಮ ಪಂಚಾಯತ್ ಹುಣಶ್ಯಾಳ ಪಿಜಿ ಇವರ ಸಂಯುಕ್ತಾಶ್ರಯದಲ್ಲಿ ಗಣಪತಿ ಹಬ್ಬದ ಪ್ರಯುಕ್ತ ಮಾಸಿಕ ಸಂತೆ ಹುಣಶ್ಯಾಳ ಪಿಜಿ ಗ್ರಾಮದಲ್ಲಿ ತಾಲೂಕು ಪಂಚಾಯತ್ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಫ್ಜಿ ಚಿನ್ನ ಅವರವರು ತಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಅವಣ್ಣ ಡಬ್ಬಣ್ಣವರ ಅವರು ಉದ್ಘಾಟಿಸಿದರು. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಶ್ರೀಮತಿ ಕಸ್ತೂರಿ ಇಂಚಲ್, ಮಾಲವ ಭೀಮಪ್ಪ ಮೇತ್ರಿ, ರಾಮನಾಯಕ್ ನಾಯಕ್, ಈಶ್ವರ್ ಅಂಕಲಗಿ, ಶಫೀರ್ ತಾಂಬಿಟಗಾರ್, ಮಂಜುನಾಥ್ ಸುಂಕದ್, ಪ್ರೇಮ ಗಡ್ಡಿ, ಅಪ್ಪಯ್ಯ ಪಾಟೀಲ್ ಹಾಗೂ ಅಜಿತ್ ಪಾಟೀಲ್ ಅವರು ಗ್ರಾಮ ಪಂಚಾಯತ್ ಸಂಜೀವಿನಿ ಮಹಿಳಾ ಒಕ್ಕೂಟ ಸಂಘಗಳ ಬಗ್ಗೆ ಮಾತನಾಡಿದರು. ಸಂಜೀವಿನಿ ಮಾಸಿಕ ಸಂತೆಯಲ್ಲಿ ಸಂಜೀವಿನಿ ಯೋಜನೆಯ ಸ್ವಸಹಾಯ ಸಂಘಗಳ ಸದಸ್ಯರು ಗೃಹೋಪಯೋಗಿ ವಸ್ತುಗಳ ಪ್ರಚಾರ ಮತ್ತು ಮಾರುಕಟ್ಟೆ ಮಾಡುವ ಉದ್ದೇಶದಿಂದ ಪ್ರದರ್ಶನ ಹಾಗೂ ಮಾರಾಟ ಮೇಳ ನಡೆಯಿತು. ಈ ಮಾರಾಟ ಮೇಳ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಎಂಜಿಎನ್ಆರ್ಇಜಿಎ ಸಹಾಯಕ ನಿರ್ದೇಶಕರಾದ ಸಂಗಮೇಶ ರೋಡನ್ ಅವರ, ಹುಣಶ್ಯಾಳ ಪಿಜಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಶಿವಾನಂದ ಗುಡಿಸಿ ಸರ್, ಸರ್ವ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ಶೇಖವ್ ಹಾಲಪ್ಪಗೋಳ, ಕಾರ್ಯದರ್ಶಿ ಸುರೇಖಾ ಸಣ್ಣಕ್ಕಿ, ಖಜಾಂಚಿ ಶಿವಲೀಲಾ ಖಡ್ಡಿ ಹಾಗೂ ಪಶು ಸಖಿ, ಕೃಷಿ ಸಖಿ, ಎಂಬಿಕೆ ಮೂಡಲಗಿ ತಾಲೂಕಿನ ಅಭಿಯಾನ ನಿರ್ವಹಣಾ ಘಟಕದ ಸಿಬ್ಬಂದಿಗಳು, ಪಿಆರ್ಪಿಗಳು ಪ್ರಿಯಾಂಕಾ ಮತ್ತು ಪಂಕಜಾ ಮೇಡಂ, ಗ್ರಾಮಸ್ಥರು ಹಾಗೂ ಸ್ವಸಹಾಯ ಗುಂಪಿನ ಸದಸ್ಯರು. ಕಾರ್ಯಕ್ರಮದಲ್ಲಿ ಅಶೋಕ್ ಪೂಜೇರಿ ನಿರೂಪಿಸಿದರು. ಬಸವರಾಜ್ ಚಿನ್ನಗುಡಿ ಸ್ವಾಗತಿಸಿದರು. ಕೊನೆಯದಾಗಿ ಸಂಜು ರಾಮಪ್ಪ ಹುದ್ದಾರ್ ವಂದಿಸಿದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಫ್ಜಿ ಚಿನ್ನವ ಅವರು ಮಾತನಾಡಿದರು. 18 ವರ್ಷದ ಮೇಲಿನವರು ಹಾಗೂ 60 ವರ್ಷದ ಒಳಗಿನವರು ಸ್ವಸಹಾಯ ಸಂಘಗಳಲ್ಲಿ ಸೇರ್ಪಡೆ ಆಗಬೇಕು ಅಂತ ಚಿನ್ನವರ ಸರ್ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಈ ಮಾರಾಟ ಮೇಳಕ್ಕೆ ಸೊನದೋಳಿ, ಮಸಗುಪ್ಪಿ, ಹುಣಶ್ಯಾಳ ಪಿವೈ ಪಂಚಾಯತ್, ಎಂಬಿಕೆ, ಕೃಷಿ ಸಖಿ, ಪಶು ಸಖಿ ಮತ್ತು ಎಲ್ಸಿಆರ್ಪಿಗಳು ಉಪಸ್ಥಿತರಿದ್ದು ಸಹಕರಿಸಿದರು. ಈ ಕಾರ್ಯಕ್ರಮ ಮುಕ್ತಾಯಗೊಳಿಸಲಾಯಿತು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ವರದಿ ಕಲ್ಲಪ್ಪ ಕೋಳಿ, ನಿರ್ದೇಶಕರು, JAI BHIM NEWS 24x7. ಇದು ಬಹುಜನರ ನ್ಯಾಯಕ್ಕಾಗಿ.
ಮಾರ್ಗ ತೋರಿಸುತ್ತೇವೆ. ನಾವು ಮಾದಕ ಸೇವನೆಯ ಅಪಾಯಗಳ ಬಗ್ಗೆ ಮಕ್ಕಳೊಂದಿಗೆ ಮಾತನಾಡಿ ಜಾಗೃತಿ ಮೂಡಿಸುತ್ತೇವೆ. ನಾವು ಸಮುದಾಯದ ಆರೋಗ್ಯಕರ ಬೆಳವಣಿಗೆಗೆ ಸಹಕರಿಸುತ್ತೇವೆ. ನಾವು ಮಾದಕ ಮುಕ್ತ ಗ್ರಾಮ, ನಗರ ಹಾಗೂ ಕರ್ನಾಟಕ ನಿರ್ಮಾಣಕ್ಕೆ ಬದ್ಧರಾಗುತ್ತೇವೆ ಎಂದು ನಾವು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್.
ರಾಜ್ಯ ಗ್ರಾಮೀಣ ಜೀವನೋಪಾಯ ಪ್ರತಿಷ್ಠಾನ ಸಂಸ್ಥೆ ಜೊತೆಗೆ ಒಂದು ಜಿಲ್ಲಾ ಪಂಚಾಯತ್ ಬೆಳಗಾವಿ ಹಾಗೂ ತಾಲೂಕಾ ಪಂಚಾಯತ್ ಮೂಡಲಗಿ ಜೊತೆಗೆ ಒಂದು ಗ್ರಾಮ ಪಂಚಾಯತಿ ಮಟ್ಟದ ಸಂಜೀವಿನಿ ಮಹಿಳಾ ಒಕ್ಕೂಟ ಪಿ ಜಿ ಹುಣಸಾಳ್ ಇವರ ಒಂದು ಸಹಯೋಗದಲ್ಲಿ ನಮ್ಮ ಒಂದು ಸ್ವಸಹಾಯ ಸಂಘದ ಸಂಜೀವಿನಿ ಯೋಜನೆ ಸ್ವಸಹಾಯ ಸಂಘದ ಮಹಿಳಾ ಸದಸ್ಯರು ತಾವು ಉತ್ಪಾದನೆ ಮಾಡಿದಂಥ ಉತ್ಪಾದನಾ ಸಂಬಂಧ ವಸ್ತುಗಳನ್ನು ಪ್ರದರ್ಶನ ಮತ್ತು ಮಾರಾಟ ಮಳಿಗೆ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಈಗ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಒಂದು ಈ ಮಾಸಿಕ ಸಂಜೀವಿನಿ ಮಾಸಿಕ ಸಂತೆ ಮತ್ತು ವಸ್ತುಗಳ ಪ್ರದರ್ಶನದ ಮಾರಾಟ ಮಳಿಗೆಯನ್ನು ಉದ್ಘಾಟಿಸಿದಂಥ ನಮ್ಮ ಒಂದು ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಮಾನ್ಯ ನಮ್ಮ ಚಿನ್ನನವ್ರ ಸರನ್ನು ಹೃದಯಪೂರ್ವಕವಾಗಿ ಈ ಒಂದು ನಾನು ವೇದಿಕೆಗೆ ಅವರನ್ನು ಆಹ್ವಾನಿಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ.